ರಾಜಧಾನಿ ಬೆಂಗಳೂರಿನಲ್ಲಿ ಅಕ್ಷರಶಃ ಜಲಪ್ರಳಯ ಆಗಿದೆ. ಸದಾಶಿವನಗರದಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮಳೆಯಿಂದ ಬೆಂಗಳೂರಿನಲ್ಲಿ ಬಹಳ ತೊಂದರೆಯಾಗಿದೆ, ಅಟ್ಲೀಸ್ಟ್ ಗಮನಕ್ಕಾದ್ರೂ ಬಂದಿದ್ಯಲ್ಲ. ಸಿಲ್ಕ್ ಬೋರ್ಡ್ ಕಡೆ ತುಂಬಾ ನೀರ್ ನುಗ್ಗಿದೆ, ಇದರಿಂದ ಟ್ರಾಫಿಕ್ಗಳು ಕೂಡ ಆಗ್ತಾ ಇದೆ, ತೊಂದರೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಬಿಬಿಎಂಪಿ ಅವರು ಮುಂಜಾಗ್ರತಾ ಕ್ರಮವನ್ನ ಕೈಗೊಳ್ಳಬೇಕಾಗಿತ್ತು. ವೈಟ್ ಟಾಪಿಂಗ್, ಕೇಬಲ್ ವೈರ್ ಕಾಮಗಾರಿ ನಡೀತಾ ಇದೆ, ಮಳೆಗಾಲ ಹತ್ತಿರ ಬರ್ತಾ ಇದೆ ಅಂತ ಜಾಗೃತಿ ವಹಿಸಬೇಕಾಗಿತ್ತು. ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ಹೊಸಪೇಟೆಯಲ್ಲಿದ್ದಾರೆ, ಅವರು ಕೂಡ ಸೂಚನೆಯನ್ನ ಕೊಟ್ಟಿದ್ದಾರೆ ಅಂತ ಕೇಳಿದ್ದೇನೆ. ವಲಯವಾರು ಜಂಟಿ ಆಯುಕ್ತರು ಇರ್ತಾರೆ, ಮಳೆಗಾಲ ಬಂದಾಗ ಈ ರೀತಿ ಆಗುತ್ತೆ ಅಂತ ಮುನ್ನೆಚ್ಚರಿಕೆಯನ್ನ ವಹಿಸಬೇಕಾಗಿತ್ತು, ಬಟ್ ಆದ್ರೆ ಯಾರು ಕೂಡ ವಹಿಸಿಲ್ಲ. ಮೇ ಜೂನ್ಗೆ ಮಳೆಗಾಲ, ಸೊ ಹಾಗಾಗಿ ಲೋ ಲೈನಿಂಗ್ ಕಾಮಗಾರಿ ನಡೀತಾ ಇದೆ. ಸೊ ಲೋ ಲೈನಿಂಗ್ ಕಾಮಗಾರಿ ಹಮ್ಮಿಕೊಂಡ್ರೆ ಏನಾಗುತ್ತೆ ಅಂತ ಅನುಭವ ಇರಬೇಕು. ಪರೋಕ್ಷವಾಗಿ ಬಿಬಿಎಂಪಿ ಅಧಿಕಾರಿಗಳ ವಿರುದ್ಧ ಪರಮೇಶ್ವರ್ ಅವರು ಅಸಮಾಧಾನವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರತಿ ಬಾರಿ ಮಳೆ ಬಂದಂತಹ ಸಂದರ್ಭದಲ್ಲಿ ಇದೇ ಪರಿಸ್ಥಿತಿ ನಿರ್ಮಾಣ ಆಗಿರುತ್ತೆ. ಸೊ ಮುನ್ನೆಚ್ಚರಿಕಾ ಕ್ರಮವನ್ನ ತೆಗೆದುಕೊಳ್ಬೇಕಾಗಿತ್ತು, ಆದ್ರೆ ತೆಗೆದುಕೊಂಡಿಲ್ಲ ಅಂತ ಹೇಳಿ ಬೇಸರವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ ಗೃಹ ಸಚಿವರು.
ಈಗ ಮಳೆ ನೀರಿನ ಮೇಲೆ ನಿಂತಿದೆ, ಸಾರ್ವಜನಿಕರು ಕಷ್ಟಪಡ್ತಾ ಇದ್ದಾರೆ, ಸರ್ಕಾರ ಗಮನ ಹರಿಸ್ತಾ ಇಲ್ಲ ಅಂತ ವಿಪಕ್ಷಗಳು ಆರೋಪ ಮಾಡ್ತಾ ಇದ್ದಾರೆ.
ಮಾಡ್ತಾ ಇರ್ತಾರೆ, ಯಾಕೆಂದರೆ ಈಗ ಫ್ಲಡ್ಡಿಂಗ್ ಆಗಿದೆಯಲ್ಲ, ಅವರು ಅದನ್ನು ಎಳ್ಳೇಬೇಕಾಗುತ್ತೆ. ಅದನ್ನು ಸರಿಪಡಿಸಿ ಮುಂದಕ್ಕೆ ಹೋಗೋದಕ್ಕೆ ಎಲ್ಲ ಕ್ರಮನೂ ಕೂಡ ಬಿ ಬಿ ಎಂ ಪಿ ಅವರು ತಗೊಳ್ಬೇಕು, ತಗೊಳ್ತಾ ಇದ್ದಾರೆ. ನಿನ್ನೆಯಿಂದನೂ ಮೊನ್ನೆಯಿಂದನೂ ಕೂಡ ನಾನು ಗಮನಿಸಿದ್ದೇನೆ. ಫಸ್ಟ್ ರೈನ್ ಬಂದಾಗ ಯೂಶ್ವಲಿ ಈ ರೀತಿ ಆಗುತ್ತೆ, ಈ ಎಲೆಗಳೆಲ್ಲ ಬಿದ್ದಿರುತ್ತೆ, ಪೇಪರ್ಸ್ ಹಾಕಿರ್ತಾರೆ, ಜನ ಎಲ್ಲ ಹಾದಿ ಬೀದಿನಲ್ಲೆಲ್ಲ ಈ ಬಾಕ್ಸ್ಗಳು, ಎಲೆಗಳು ಎಲ್ಲ ಸೇರಿಕೊಂಡು ಅದು ಕ್ಲಾಗಿಂಗ್ ಆಗುತ್ತೆ. ಅದನ್ನು ಮೊದಲೇ ಕ್ರಮ ತಗೋಬೇಕು.
ಈಗ ಮಳೆ ನೀರಿನ ಮೇಲೆ ನಿಂತಿದೆ, ಸಾರ್ವಜನಿಕರು ಕಷ್ಟಪಡ್ತಾ ಇದ್ದಾರೆ, ಸರ್ಕಾರ ಗಮನ ಹರಿಸ್ತಾ ಇಲ್ಲ ಅಂತ ವಿಪಕ್ಷಗಳು ಆರೋಪ ಮಾಡ್ತಾ ಇದ್ದಾರೆ.
ಮಾಡ್ತಾ ಇರ್ತಾರೆ, ಯಾಕೆಂದರೆ ಈಗ ಫ್ಲಡ್ಡಿಂಗ್ ಆಗಿದೆಯಲ್ಲ, ಅವರು ಅದನ್ನು ಎಳ್ಳೇಬೇಕಾಗುತ್ತೆ. ಅದನ್ನು ಸರಿಪಡಿಸಿ ಮುಂದಕ್ಕೆ ಹೋಗೋದಕ್ಕೆ ಎಲ್ಲ ಕ್ರಮನೂ ಕೂಡ ಬಿ ಬಿ ಎಂ ಪಿ ಅವರು ತಗೊಳ್ಬೇಕು, ತಗೊಳ್ತಾ ಇದ್ದಾರೆ. ನಿನ್ನೆಯಿಂದನೂ ಮೊನ್ನೆಯಿಂದನೂ ಕೂಡ ನಾನು ಗಮನಿಸಿದ್ದೇನೆ. ಫಸ್ಟ್ ರೈನ್ ಬಂದಾಗ ಯೂಶ್ವಲಿ ಈ ರೀತಿ ಆಗುತ್ತೆ, ಈ ಎಲೆಗಳೆಲ್ಲ ಬಿದ್ದಿರುತ್ತೆ, ಪೇಪರ್ಸ್ ಹಾಕಿರ್ತಾರೆ, ಜನ ಎಲ್ಲ ಹಾದಿ ಬೀದಿನಲ್ಲೆಲ್ಲ ಈ ಬಾಕ್ಸ್ಗಳು, ಎಲೆಗಳು ಎಲ್ಲ ಸೇರಿಕೊಂಡು ಅದು ಕ್ಲಾಗಿಂಗ್ ಆಗುತ್ತೆ.